ಹೋರಾಟದವರಿಗೂ, ಭಕ್ತ ಮಂಡಳಿಯವರಿಗೂ ಮತ್ತು ಸಂಘಟಕರಿಗೂ ವಂದನೆಗಳು. ಎಲ್ಲೋ ಒಂದು ಕಡೆ ಪ್ರಭಾಕರ ಭಟ್ರ ಭಾಷಣ ಕೇಳಿದ್ದೆ. ಬಹುಶಃ ಪುತ್ತೂರಿನಲ್ಲಿ ಚುನಾವಣೆ ನಡೆದ ಸಂದರ್ಭದಲ್ಲಿ ಅರುಣ್ ಪುತ್ತಿಲರು ಏನು ದೇವಸ್ಥಾನದ ಹುಂಡಿ ಕದ್ದವರು ಅಂತ. ಅದು ನಾನು ನಮ್ಮ ಸಂಬಂಧ ಇಲ್ಲ. ಆದರೆ ಹಾಗೆ ಹೇಳಿದ ಭಟ್ರು ದೇವಸ್ಥಾನದ ಜಾಗ ಕದ್ದಿದ್ದಾರೆ ಅನ್ನುವಾಗ ನನಗೆ ಆಶ್ಚರ್ಯ ಆಯಿತು. ಅಂದ್ರೆ ಇವರ ಕೆಲಸ ಇದೆಯಾ ಅಂತ. ಒಬ್ಬ ಅವರ ಮೇಲೆ ಹುಂಡಿ ಕದ್ದ ಹೇಳಿದ್ರೆ ಇವರು ಜಾಗವೇ ಕದ್ದಿದ್ದಾರೆ. ನನಗೆ ಈ ಪ್ರಭಾಕರ್ ಭಟ್ರಿಗೆ ಒಂದು ಪ್ರಶ್ನೆ ಕೇಳಬೇಕು ನಾವು. ನಾವೆಲ್ಲ ಅವರೊಟ್ಟಿಗೆ RSS ಅಲ್ಲಿ ಒಂದು ಕಾಲದಲ್ಲಿ ಇದ್ದವರು. RSSನ ಸಂಸ್ಕಾರ ಸಂಸ್ಕೃತಿ ಭಟ್ರ ಇದೇನಾ? ನೀವು ನಮಗೆ ಬೌದ್ಧಿಕ ಮಾಡಿದವರು ಒಂದು ಕಾಲಘಟ್ಟದಲ್ಲಿ. ನಾವೆಲ್ಲರೂ ಒಳ್ಳೆಯ ನಾಗರಿಕರಾಗಬೇಕು, ನಾವೆಲ್ಲರೂ ರಾಷ್ಟ್ರ ಪ್ರೇಮಿಗಳಾಗಬೇಕು, ನಾವೆಲ್ಲರೂ ಭ್ರಷ್ಟಾಚಾರ ಮಾಡಬಾರ್ದು, ಸ್ವಯಂ ಸೇವಕರಿಗೆ RSSನವರಿಗೆ ಎಲ್ಲರಿಗೂ ಕರೆ ಕೊಟ್ಟಂತ ನಾಯಕರು ಪ್ರಭಾಕರ ಭಟ್ರು. ನೀವೇ ಖುದ್ದು ಒಂದು ದೇವಸ್ಥಾನದ ಜಾಗವನ್ನ ನೀವು ಅನಧಿಕೃತವಾಗಿ ಹೊಡಿತೀರಿ ಅಂತಾದ್ರೆ, ನಾನು ಹೇಳುದು ಎಲ್ಲ ಹಿಂದೂ ದೇವಸ್ಥಾನಗಳು, ಎಲ್ಲ ಹಿಂದೂಗಳು ನಿಮ್ಮ ನಿಮ್ಮ ಪಹಣಿ ಪತ್ರವನ್ನು ತೆಗೆದು ನೋಡಿ, ಪ್ರಭಾಕರ್ ಭಟ್ರ ಟ್ರಸ್ಟಿಗೆ ಎಷ್ಟು ವರ್ಗ ಆಗಿದೆ ಅಂತ. ಅಲ್ಲಿ ಹೋಗಿ ಅಲ್ಲೆಲ್ಲಿಯೋ ಎಲ್ಲಿಯ ಕಡೆ ಕಂಡಾಟ ಭಾಷಣ ಮಾತ್ರ ಒಂದು ವಾರ ಆಯ್ತು, ವಕ್ಫು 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 ಅಂತ. ಇಲ್ಲಿ ನೋಡಿದ್ರೆ ಗಬಕ್ ಗಬಕ್ ಗಬಕ್. ಎಂತ ಅವಸ್ಥೆ ಮಾರ್ರೆ. ಅಲ್ಲ, ಒಬ್ಬ ಹಿಂದೂ ನಾಯಕ ದೇವಸ್ಥಾನದ ಇಂಥ ಜಾಗವನ್ನು ಹೊಡಿತಾನೆ ಅಂತಂದ್ರೆ ಇನ್ನು ಎಂತ ಧರ್ಮದ ಇವರದ್ದು ಎಂತ ಧರ್ಮ? ಏನಂತಂದ್ರೆ ರಾಜಕಾರಣಕ್ಕಾಗಿ ಧರ್ಮ ಆದ್ರೆ ಹೀಗೆ ಆಗುದು, ಧರ್ಮದ ಅರ್ಥ ಗೊತ್ತಿಲ್ಲದಿದ್ರೆ ಹೀಗೆ ಆಗುದು. ಸಂಘ ಪರಿವಾರ, ಬಜರಂಗ ದಳ, ಈ RSS ಇವರ ನಾಯಕರಿಗೆ ಧರ್ಮ ಅಂತಂದ್ರೆ ಅವರ ಪಕ್ಷ ಅಂತ ಆಗಿದೆ. ಇದು ಸಮಸ್ಯೆ ಆಗುತ್ತೆ. ಅಧಿಕಾರ ಹಿಡಿಯುವುದೇ ಹಿಂದೂ ಧರ್ಮ ಅಂತ ಅವರಿಗೆ ಆಗಿದೆ. ಹಾಗಾಗಿ ಇವರಿಗೆ ಜೀವನ ಧರ್ಮ ಗೊತ್ತಿಲ್ಲ, ವೃತ್ತಿ ಧರ್ಮವೂ ಗೊತ್ತಿಲ್ಲ. ಧರ್ಮ ಅಂದ್ರೆ ಏನು? ಧರ್ಮದಲ್ಲಿ ಬೇರೆ ಬೇರೆ ವ್ಯಾಖ್ಯಾನಗಳಿವೆ. ಪ್ರಭಾಕರ್ ಭಟ್ರು ಅದ್ಭುತವಾಗಿ ಮಾತಾಡ್ತಾರೆ, ಅದರದ್ದು ಬೇರೆ. ನಮ್ಮ ನಮ್ಮ ಪೂಜಾ ಪದ್ಧತಿಯಲ್ಲಿ ನಮಗೆ ಧರ್ಮ ಇದೆ. ನಾನು ದೇವರ ಪೂಜೆ ಮಾಡ್ತೇವೆ, ನಾವು ಭಟ್ರುಗಳು ಹೋಮ ಮಾಡ್ತೇವೆ, ನೀವು ದೈವಸ್ಥಾನಕ್ಕೆ ಹೋಗ್ತೀರಿ, ಇನ್ನೊಬ್ರು ನಾಗಬನಕ್ಕೆ ನಡ್ಕೊಳ್ತೀರಿ, ಇನ್ನೊಬ್ರು ಇನ್ನೊಂದು ಯಾವುದೋ ಭೂತಸ್ಥಾನಕ್ಕೆ ನಡ್ಕೊಳ್ತಾರೆ, ಇನ್ನು ಇದು ಯಾವ್ದು ಇಲ್ಲ, ನಾನು ಏನು ಯಾವುದೋ ಒಂದು ಕ್ಷೇತ್ರಕ್ಕೆ ಮಾತ್ರ. ಇದೆಲ್ಲ ನಮ್ಮ ನಮ್ಮ ಆರಾಧನೆ. ಒಬ್ಬ ಸತ್ಯನಾರಾಯಣ ಪೂಜೆ ಮಾಡಿಸ್ತಾನೆ, ಇನ್ನೊಬ್ಬ ಇನ್ನೊಂದು, ಅವರವರವರವರದ್ದು ಧರ್ಮ. ಅದು ಆಚರಣೆಯಲ್ಲಿ ಒಬ್ಬೊಬ್ಬರು ಒಂದೊಂದು ನಮ್ಮ ಒಂದೇ ಮಾರ್ಗಕ್ಕೆ ಹೋಗ್ತಾರೆ. ಇದು ಒಂದು ಧರ್ಮದ.
ಇನ್ನೊಂದು ಜೀವನ ಧರ್ಮ ಅಂತ ಉಂಟು. ಮನುಷ್ಯ ಮನುಷ್ಯನಾಗಿ ಬದುಕಬೇಕು ಅನ್ನೋದೇ ಜೀವನ ಧರ್ಮ. ಅದರ ಜೊತೆಗೆ ವೃತ್ತಿ ಧರ್ಮ ಅಂತ ಉಂಟು. ನಾನು ಡಾಕ್ಟ್ರು, ನೀವು ಇಂಜಿನಿಯರ್, ಇನ್ನೊಬ್ರು ವಕೀಲರು, ಇನ್ನೊಬ್ರು ಶಿಕ್ಷಕರು, ಇನ್ನೊಬ್ಬ ಕೃಷಿಕ, ಅವನಿಗೆ ವೃತ್ತಿ ಧರ್ಮ ಅಂತ ಉಂಟು. ಈಗ ಒಂದು ಲಾಯರ್, ನೀವೊಂದು ಕೇಸ್ ಕೊಡ್ತೀರಿ ಲಾಯರ್ಗೆ. ಆ ಕೇಸನ್ನು ಉಲ್ಟಾ ಪಲ್ಟಾ ಮಾಡಿ ನಿಮಗೆ ಅನ್ಯಾಯ ಮಾಡಿದರೆ ನೀವೆಂತ ಹೇಳ್ತೀರಿ? ವಕೀಲರೇ. ಒಂದು ವಕೀಲರನ್ನ ಧರ್ಮ ಅದು ಅಲ್ವಾ? ಶಾಲೆ ಪಾಠ ಮಾಡುವ ಮಾಸ್ಟ್ರೇ ಬೇಡದ್ದೆಲ್ಲ ಮಾಡಿದ್ರೆ ಅಂತ ಹೇಳ್ತೀರಿ ನೀವು. ಮಾಸ್ಟರ್ನ ರೋಡ್ ಉಂಟ ಅದು ಮಾಡ್ಬಾರ್ದು. ಮಾಸ್ಟ್ರೇ, ಇದು ಮಾಸ್ಟರ್ ಮಲ್ಪುನ ಬೇಕಾಯ್ತು, ಒಂದು ಇರ್ನ ಧರ್ಮ ಅತ್ತು. ತಂದೆಗೆ ಒಂದು ಧರ್ಮ ಉಂಟು, ತಂದೆಯಾಗಿ, ತಾಯಿಯಾಗಿ ಒಂದು ಧರ್ಮ ಉಂಟು, ಮಗುವಿಗೆ ಒಂದು ಧರ್ಮ ಉಂಟು. ಈ ಅಪ್ಪೆ ಆದ ಅಂಚ ಮಲ್ಪುನ, ಇರು ಮಗೆಯಾದ ಅಂಚ ಮಲ್ಪುನ. ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಧರ್ಮ ನಡವಳಿಕೆ ಅಂದ್ರೆ ಒಟ್ಟಾರೆಯಾಗಿ ಒಳ್ಳೆಯದು ಮತ್ತು ಕೆಟ್ಟದ್ದು. ಈ ಒಳ್ಳೆಯದೇ ಧರ್ಮ, ಕೆಟ್ಟದ್ದು ಅಧರ್ಮ. ಹೀಗೆ ಇರುವಾಗ ಈ ಧರ್ಮದ ವ್ಯಾಖ್ಯಾನವನ್ನ ನಾವು ಏನ್ ಮಾಡಿದ್ದೇವೆ ಅಂತಂದ್ರೆ ರಾಜಕಾರಣಕ್ಕೆ ತಂದಿದ್ದೇವೆ. ಎಲ್ಲ ಪಕ್ಷದ ವೇದಿಕೆಗೆ ಯಾವಾಗ ರಾಜಕೀಯ ಬಂತೋ ಆ ಧರ್ಮದ ವ್ಯಾಖ್ಯಾನ ಬೇರೆ ಬೇರೆ ಆಯಿತು. ಎಲ್ಲಿ ಎಲ್ಲೆಲ್ಲಿಗೋ ಕೊಂಡೋಗ್ತಾ ಇದ್ದಾರೆ ಅದನ್ನೀಗ ಧರ್ಮವನ್ನು. ನಾವು ಕೂಡ ಒಂದು ಒಂದು ಕಾಲಘಟ್ಟದಲ್ಲಿ ಆ ರೀತಿ ಕೆಲಸ ಮಾಡಿದವರೇ, ನಾನು ಮಾಡಿದವರು. ಪ್ರಭಾಕರ್ ಭಟ್ರು ನಮ್ಮ ಅಪ್ಪನಾಗ ಮಲ್ಲ ಗುರು. ಆರು ಒಂಜಿ ಅರಬಾಯಿ ಪಾಡೋಣ, ಯಾರು ರಡ್ಡ ಅರಬಾಯಿ ಪಾಡೋಣ ಇತ್ತು. ತಿಕ್ಕಿನ ವೇದಿಕೆ ಬ್ಯಾರಿ ಇತ್ತು. ಓ ಬ್ಯಾರಿ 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 ಗುಡ್. ಎನ್ನ ಧರ್ಮ ಧರ್ಮ ಎಂಕ್ ಅದೇ ಮಟ್ಟಲ್ಲ ಧರ್ಮ ಎಂಚಿನ ಎಂಕ್ ಗೊತ್ತಿಚ್ಚಿ. ದೇವರ ದಯಟ್ಟು ಧರ್ಮ ಎಂಚಿನ ಎಂಕ್ ಗೊತ್ತಿಚ್ಚಿ. ನಮ್ಮ ಹಿಂದೂ ಧರ್ಮ ಪಂಡ ಎಂಚಿನ, ಐಟ್ ವೇದಡೆ ಎಂಚಿನ ಪನ್ಪೇರು, ಉಪನಿಷತ್ತಿನ ಎಂಚಿನ ಪನ್ಪೇರು, ಭಟ್ರು ಪನ್ಪುನ ಮಂತ್ರಡ್ ಎಂಚಿನ ಅರ್ಥ ಉಂಟು. ದ್ರಾವಿಡ ಪರಂಪರೆ ನಿಕುಲು ನಾಗಾರಾಧನೆ ಮಲ್ಪರು, ದೈವಾರಾಧನೆ ಮಲ್ಪರು, ಭೂತಾರಾಧನೆ ಉಂಟು, ಐಟ್ ಅರ್ಥ ಎಂಚಿನ ದೇವರ ಎಂಕ್ ಗೊತ್ತಿಚ್ಚಿ. ನಾವು ಭಟ್ರಗಳ ಬಹು ದಿಕ್ಕೇಳಿ ನಾವಲ್ಲ ರಡ್ಡು ಸೇರ್ಪವಣಿ ರಡ್ಡು ಸಂಸ್ಕೃತ ಶ್ಲೋಕ ಪನ್ಪುನೆ. ಅವು ಮಂತ್ರ ಅತ್ತು. ಶ್ಲೋಕ ಬೇರೆ, ಮಂತ್ರ ಬೇರೆ. ಅವು ಭಟ್ರೆ ಗೊತ್ತು. ವೇದ ಮಂತ್ರ ಬೇಕೆ ಅಂದಾತ ಭಟ್ರೆ? ಹಾ, ವೇದ ಮಂತ್ರ ಸೂಕ್ತಗಳು ಬೇರೆ, ಶ್ಲೋಕಗಳು ಬೇರೆ. ಅವಳೇ ಗೊತ್ತಿಚ್ಚಿ. ಗಜಾನನ ಭೂತಗಣಾಧಿಸೇವಿತಂ ಪಂಡ ಶ್ಲೋಕವು ಅವೇ. ಗಣಾನಾಂ ಗಣಾತ್ವಂ ಗಣಪತಿ ಗುಮ್ಮವಾಮಯೇ, ಅವು ವೇದ ಮಂತ್ರ. ಅವುಲ ಗೊತ್ತಿಚ್ಚಿ. ಪಾತೆರ ಹಿಂದೂ ಧರ್ಮ, ಹಿಂದೂ ಧರ್ಮ ಒಂಜಿ ಪಾತ್ರದ ಬಿ ಭಟ್ B.M.BHAT ನೇರ್ನಿ ಅಪನಗತೆ ಅದು ಕಮ್ಯುನಿಸ್ಟ್ ಅದೇ ಬುಡ್ಪನ ನಮ್ಮ ತೆಕ್ಕಿನಾಗೆ ನೆರ್ಪುನನೇ ಹಿಂದೂ ಧರ್ಮ ಬೈದದ್ದೆ, ಒಟ್ಟಾರೆ ಬೈದದ್ದೆ. ಆಮೇಲೆ ಗೊತ್ತಾಯ್ತು, ಇದು ಹಿಂದೂ ಧರ್ಮದ ಬಗ್ಗೆ ನಮ್ಗೆ ಏನು ಗೊತ್ತಿಲ್ಲ, ನಾನು ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತ. ಅದು ಈಗ ಒಂಜಿ ಮಾಸ್ಟರ್ ಸರಿ ಮಲ್ತೀನಿ ನಾನು ಇದೇ ಬಲ ಮಾರಾಯ ಅವನು ಗೊತ್ತುಂಟು ಮಾಸ್ಟರ್ ಕೆಲವು ಸರಿ ಮಲ್ಪಿ ಅವು ಬೊಕ್ಕ ಯಾರು ಓದಿನಿ ವೇದ ಪಂಡ ಇಂಚಿನ, ಉಪನಿಷತ್ತು ಪಂಡ ಇಂಚಿನ ಪಂಡ ಹಿಂದೂ ಧರ್ಮದ ವೇದ ಅಂತ ನಮಗೆ ಗೊತ್ತಿಲ್ಲ. ನಾವು ಕೇವಲ ಆಚರಣೆ ಮಾಡೋದು. ಏನು ಆಚರಣೆ ಮಾಡೋದು ಬೇರೆ, ಅದರಲ್ಲಿ ವೇದ ಅಂತ ಉಂಟು. ಪ್ರತಿಯೊಂದು ಧರ್ಮಕ್ಕೂ ಒಂದು ವೇದ ಅಂತ ಉಂಟು. ಈ ವೇದ ಅಂತ ನಮಗೆ ಗೊತ್ತಿಲ್ಲ. ಏನು ವೇದ ಅಂತ? ಒಳ್ಳೆ ವೇದ ಅಂತ ಅಂದರೆ ನೋಡಿ, ಎಲ್ಲ ಧರ್ಮದಲ್ಲಿಯೂ ಕೂಡ, ನೀವು ಹಿಂದೂ ಧರ್ಮದ್ದು ಮಾತ್ರ ಅಲ್ಲ, ಜಗತ್ತಿನ ಎಲ್ಲ ಧರ್ಮಗಳಲ್ಲೂ ವೇದಾಂತ ಅದರ ಆಧ್ಯಾತ್ಮಿಕತೆ ಏನು ಅಂತ ಒಂದು ಉಂಟು. ಆಧ್ಯಾತ್ಮ ಅಂದರೆ, ವೇದಾಂತ ಅಂದರೆ ದೊಡ್ಡ ದೊಡ್ಡವರು ಭಾಷಣ ಮಾಡುವುದು, ಉಪನ್ಯಾಸ ಅದಲ್ಲ. ಸರಳವಾಗಿ ಏನಂತಂದ್ರೆ, ನಾವು ನಾವು ದೇವರನ್ನು ನಂಬುವರು, ಹೌದಲ್ಲ? ಈ ದೇವರನ್ನು ನಂಬಿದ ಮೇಲೆ ಆ ದೇವರು ಅದಕ್ಕೆ ಆಕಾರ ಇಲ್ಲ, ನಿರಾಕಾರ, ನಿರ್ಗುಣ, ಹೌದಾ? ಅಂತ ಆ ಒಂದು ದೇವರ ಸ್ಥಿತಿ ಅಂತಿಮವಾಗಿ ಅದು ನಿರ್ಗುಣ, ನಿರಾಕಾರ, ಅದೊಂದು ಪೂರ್ಣ ಖಾಲಿ ಜಾಗದಲ್ಲಿ ಉಂಟು ಅಂತ. ಅದು ಬೇರೆ ಬೇರೆ ರೀತಿಯಲ್ಲಿ ನಾವು ದೇವರನ್ನ ಕಾಣ್ತೇವೆ, ಅದಕ್ಕೊಂದು ಹೆಸರು ಕೊಡ್ತೇವೆ, ಒಬ್ಬೊಬ್ಬರು ಒಂದೊಂದು ರೀತಿ ಆರಾಧನೆ ಮಾಡ್ತೇವೆ. ಅಂದರೆ ಒಟ್ಟು ದೇವರು ಅಂದರೆ ಈ ಸೃಷ್ಟಿಯನ್ನು ಸೃಷ್ಟಿ ಮಾಡಿಸಿದವರು, ಅದೊಂದು ಶಕ್ತಿ. ಆ ಶಕ್ತಿ, ಶಕ್ತಿ ಅಂದರೆ ಏನು? ನನ್ನೊಳಗೆ ಶಕ್ತಿ ಏನು? ನಾನು ಏನು ಮನುಷ್ಯ ಆಗಿ ಹುಟ್ಟಿದ್ದೇನೆ, ನಾನು ಎಂಥದ್ದು ಮತ್ತು ಆ ಶಕ್ತಿ ಎಂಥದ್ದು, ನನ್ನನ್ನು ಹುಟ್ಟಿಸಿದ ಶಕ್ತಿ ಎಂಥದ್ದು, ಇದನ್ನು ಅರ್ಥ ಮಾಡುವುದೇ ವೇದಾಂತ. ಬರೀ ಪೂಜೆ ಮಾಡೋದು ಬೇಕು, ಜಾತ್ರೆಗಳು ಬೇಕು, ಕೋಲವೂ ಬೇಕು, ನೇಮವೂ ಬೇಕು, ಮಾರ್ಕೆಟು ಬೇಕು, ಬೇಕು. ಅದು ಒಂದು ಎಲ್ಲರೂ ಸೇರಲಿಕ್ಕೆ. ಆದರೆ ಅದು ಅಂತಿಮ ಅಲ್ಲ. ಅಂತಿಮವಾಗಿ ಆತ್ಮಶೋಧನೆ. ನಾನು ನನ್ನ ಲೈಫಲ್ಲಿ, ಜೀವನದಲ್ಲಿ ನಾವು ದೇವಸ್ಥಾನಕ್ಕೆಲ್ಲ ತುಂಬ ಹೋಗ್ತೇವೆ. ಹೋಗುದು ಬರುದು, ಹೋಗುದು ಬರುದು, ಹೋಗುದು ಬರುದು, ಅಣ್ಣ ಮಾಡುದು ಬರುದು. ಲಾಸ್ಟ್ ಎಂಥದ್ದು ಕತೆ? ಎಂಥದ್ದು ಕತೆ? ಎಂಥದ್ದು ಅಂತ ಬಟ್ ಬಂಡಿ ಕೋಮ ಕೋಮ ಬರ್ತಿ ಗಣ ಮಾಡಿ ಮೊಕ್ಕಂಚಿನ ಗೊತ್ತಿಜ್ಜಿ ಅವು ಬೋಡು ಅಂಡ ಐತ ಬೊಕ್ಕಂಚಿನ ಬೋಡು ಬಂದು ಗೊತ್ತು ಪಡತ್ತಾ. ಸಮಸ್ಯೆ ಎಂಚಿನ ಅಂಡ ಪಂಡ ಪ್ರಭಾಕರ್ ಭಟ್ರಿಗೆ ಆ ಬೊಕ್ಕ ಇಂಚಿನ ಬಂದು ಗೊತ್ತಿಜ್ಜಿ.
ಆರೆ ಮುಂದೆ ಗೊತ್ತು ಭಾಷೆ ಮಲ್ಪುನಿ, ಹೋಮ ಹೋಪುನಿ, ಹಣ್ಣುಕಾಯಿ ಮಲ್ಪುನಿ. ಅಲ್ಲೊಂಜಿ ಕೇಸರಿ ಶಾಲು ಪಾಡು, ಆ ಕೇಸರಿ ಶಾಲು ಪಾಡಿಚೆ. ಆರೆಗೆ ಬೇತನೆ ಶಾಲು ಮಲ್ಪೊಡು ನಿಕ್ಲು. ಆ ಕೇಸರಿ ಶಾಲು ಪೆಟ್ಟು ಮಾತ್ರ ಸೈಪುನಕ್ಲೆಗ್ ಮಾತ್ರ ಅವು ಅವಕ್ಕೆ ಗುರುತು. ಎನ್ನ ಎನ್ನಂಚಿನ ಭಟ್ರನಕ್ಲು ವೈಟ್ ಬಾಡು, ಎಂಕ್ಲು ಪೆಟ್ಟಿಗೆ ಪೂಜೆ ಐಕ್ ಕಲೆ ಆಪುಜಿ. ಅಂಚಾದ್ ಏರು ಸಾಲು ಪಾಡುವೆ ಆಯಗ್ ಈ ಕುರಿ ಬಲಿ ಕೊರ್ನಗ ಎಂಚಿನ ಅವ್ಲು ಬೇರೆ ಮಾಲೆ ಪಾಡೋದು. ಅಂಚನೆ ಮಾಲೆ ಪಾಡು ಪೋ ಹಾಗೆ ಜೈಲು ಕುಲ್ವೆ ಪುನಃ ಬೂರು. ಅವು ಎಂಕ್ಲು ಭಟ್ರನಕ್ಲು ಹುಷಾರು. ಅಂಚ ಈ ಪ್ರಭಾಕರ ಭಟ್ರು ಹಿಂದೂ ಧರ್ಮ ಅಂದ್ರೆ ಏನಂತ? ದೇವಸ್ಥಾನದ ಜಾಗವನ್ನು ಒಳಗೆ ಹಾಕುದು ಹಿಂದೂ ಧರ್ಮವ? ಅವರು ಅದನ್ನು ವಿರೋಧಿಸಬೇಕಿತ್ತು. ಅವರಿಗೆ ಯಾರಾದರೂ ಅದನ್ನು ಕೊಂಡೋಗಿ ಹೇಳಿದಿದ್ರೆ ನಡಪ್ಲೆ ಹೇಳಬೇಕಿತ್ತು. ಯಾನು ರಾಜಕೀಯ ಪಾತ್ರ ಜಾಂಡ ಒಂಜಿ ರಾಜಕೀಯ ನಾಯಕನ ಒಂಜಿ ಕತೆ ಬಂದು ಜನಾರ್ದನ ಪೂಜಾರ್ಲಡ ಒಂಜಿ ಟ್ರಾನ್ಸ್ಫರ್ ಒಂದಿಂಚಿನ ಬೇರೆ ಸರ್ ಒಂತೆ ಕಾಸು ಕೊರ್ಪೇರಿಗೆ ಅಪ್ಪನಗಾರ ಎಂಚಿನ ಮಾಡ್ಬೋದು ಲಾಕ್ಕದ ಉಂತುದಾರ ಗೊತ್ತುಂಡ ಅದನ್ನು ತೂದು ಉಪ್ಪರ್ಬೇಕು ಲಾಕ್ ಒಬ್ಬನ ಇಚ್ಛೆ ಗೊತ್ತು ನಡ್ ಅವು ಒಂದು ಭಟ್ರ ಹೂವಲ್ ಪುಡಿ ಇತ್ತಂಡತ್ತ. RSS ಸಂಸ್ಕಾರವು. RSS ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಖಾಲಿ ಪ್ರಾರ್ಥನೆ ಆಯ್ತು. ಒಂಜೊಂಜಿ ಗಂಟೆ ಭೌತಿಕ ಉಪ್ಪುಂಡತ್ತ. ಭೌತಿಕ ಪಂಡಂಚನೆ ಕಾರ್ಯಕರ್ತರಿಗೆ ಈ ರಂಚ ಉಪ್ಪೊಡು, ಇಂಚ ಮಲ್ಪೊಡು, ನಮ್ಮ ಎಡ್ಡೆಡು ಉಪ್ಪೊಡು, ದೇಶ ಕಟ್ಟೋಡು. ಒಂದು ದೇಶ ಕಟ್ಟುನ ಒಂದು ಮೇರೆ ಶಾಲೆ ಕಟ್ಟಿನಿ, ದೇಶ ಎಂಚಿನ ಕಟ್ಟಿನಿ? ಉಗ್ಲು ಪೂರ ಶಾಲೆ ಕಟ್ಟಿದ್ದೀನಿ. ಕುಡ್ಲೆಲ್ಲ ಒಂಜಿ ಜನ ಭಾಷಣ ಮಾತ್ರ ಮತ್ತು ಮಲ್ಲ ಕಾಲೇಜ್ ಕಟ್ಟುದು. ದೇಶ ಅತ್ತು ಆಯ್ತು, ಅಕ್ಲನೇ ಟ್ರಸ್ಟ್. ಆ ಟ್ರಸ್ಟ್ ಪಿದೇರ ಇಚ್ಚಿ ಇತ್ತೆ ಪ್ರಭಾಕರ್ ಭಟ್ರು ಉಂದೇ ಬತ್ತದ ಪಬ್ಲಿಕ್ ಕ್ಷಮೆ ಕೇಳೋಡದ. ಅರೆಗ್ ಆತ್ಮಸಾಕ್ಷಿ ಪಂಡ ಇತ್ತಂಡ, ಅರೆಗ್ ಪಾಪ ಪ್ರಜ್ಞೆ ಪಂಪುನ ಇತ್ತಂಡ, ಆ ಸೌತಡ್ಕ ದೇವಸ್ಥಾನದಲ್ಲಿ ಬಂದು ಪ್ರಭಾಕರ್ ಭಟ್ರು ಕ್ಷಮೆ ಕೇಳಬೇಕು. ನಾನು ಒಬ್ಬ ಹಿಂದೂ ನಾಯಕ ಆಗಿ ದೇವಸ್ಥಾನದ ಜಾಗವನ್ನು ಒಳಗೆ ಹಾಕಿದ್ದಕ್ಕೆ ನನ್ನನ್ನು ಕ್ಷಮಿಸು ಅಂತ ಅವರು ಕೇಳಬೇಕು. ಏನು ಮಂಗ ಮಾಡುದು ಜನರನ್ನ, ಏನು ಮಂಗ ಮಾಡುದು? ಆದರೆ ನಮ್ಮ ಜನರು ಹಾಗೆ ಏನು ಮಾಡೋದು? ನಮ್ಮ ಜನರು ಮೆದುಳು ಉಂಟಲ್ಲ, ಈ ಇಲೆಕ್ಷನ್ ಬಂದಾಗೆಲ್ಲ ಒಂದು ಗಲಾಟೆ ಆಗ್ತದೆ, ಮಷಿನ್ ಹ್ಯಾಕ್ ಆಗಿದೆ, ಮಷಿನ್ ಹ್ಯಾಕ್ ಆಗಿಲ್ಲ, ಅದು ಆಗುದಿಲ್ಲ. ಹ್ಯಾಕ್ ಆಗಿರೋದು ಇದು ಮೈಂಡ್, ಜನರ ಮನಸ್ಸು ಹ್ಯಾಕ್ ಆಗಿದೆ, ಗೊತ್ತಾಯ್ತಾ? ಅದು ಸರಿ, ಅದಕ್ಕೆ ಅದ್ರ ಸಾಫ್ಟ್ವೇರ್ ಕಂಡುಹಿಡಿಬೇಕು. ಅದನ್ನು ಸರಿ ಮಾಡಿದರೆ ಮಾತ್ರ. ಈ ಕಂಪ್ಯೂಟರ್ಲೆಲ್ಲ ಸಾಫ್ಟ್ವೇರ್ ಬರುವಾಗ ವೈರಸ್ ಅಂತ ಬರ್ತದೆ. ಕಂಪ್ಯೂಟರ್ ಕೂಡ ಲಗಡಿಗೆ ಹೋಗು ವೈರಸ್ ಬರ್ತದೆ. ಅಂಚನೆ ನಾವು ವೈರಸ್ ಪಾಡ್ದು ಬಿಡ್ತೇವೆ. ಈ ವೈರಸ್ ದೆಪ್ಪು ನೋಡಿ, ನಿಮಗೆ ಇಷ್ಟು ಗಲಾಟೆ ಆಗ್ತಾ ಉಂಟು ಇದರಲ್ಲಿ ನಮ್ಮ ಕರ್ನಾಟಕದಲ್ಲಿ. ಹಿಂದೂಗಳ ಆಸ್ತಿ ಹೋಯಿತು, ದೇವಸ್ಥಾನದ ಆಸ್ತಿ ಹಾಗೆ ಮಾಡಿದ್ರು, ಹೀಗೆ ಮಾಡಿದ್ರು, ವಾಟ್ಸಾಪ್ ಭಾಷಣ ಎಲ್ಲ. ಹಾಗೆ ಹಿಂದೂಗಳು, ಹಿಂದೂ ದೇವಸ್ಥಾನ ಒಂದು ಪುರಾತನ ಧಾರ್ಮಿಕ ಕ್ಷೇತ್ರ. ಆದರೆ ಒಂದು ಮಾತ್ರ ಹೇಳ್ತೇನೆ, ನಾನು ನನ್ನ ಮನೆಯಲ್ಲಿ ಗಣಪತಿ ಆರಾಧನೆ, ಬಲಮೂರಿ ಗಣಪತಿಯ ಪೂಜೆ ಮಾಡಿ ಬರುವುದು ನಾನು. ಏನು ಹೇಳಿ, 100 ವರ್ಷದ ಮೂರ್ತಿ ಉಂಟು ನಮ್ಮ ಮನೆಯಲ್ಲಿ, ಬಲಮೂರಿ ಗಣಪತಿಯ ಪೂಜೆ ಮಾಡೋದು ನಾವು. ಒಂದು ಹೇಳ್ತೇನೆ, ಕಲಿಯುಗದಲ್ಲಿ ಹನುಮಂತ ಮತ್ತು ಗಣಪತಿ ಬಿಡುವುದಿಲ್ಲ. ಕಲಿಯುಗದಲ್ಲಿ ಅವರದ್ದೇ ಎಲ್ಲ ಅಲ್ವಾ ಭಟ್ರೆ? ಕಲಿಯುಗದಲ್ಲಿ ಯಾರ್ದು ನಡೆಯುವುದು? ಗಣಪತಿ ಮತ್ತು ಹನುಮಂತ, ದುರ್ಗೆ, ಮೂರು ಜನರದ್ದು ನಡೆಯುವುದು. ನೀವೀಗ ಗಣಪತಿಯ ಆಸ್ತಿಗೆ ಕೈ ಹಾಕಿರೋದ್ರಿಂದ ಪ್ರಭಾಕರ ಭಟ್ರಿಗೆ ಗಣಪತಿಯ ಸೊಂಡಿಲಿನ ಒಂದು ಪೆಟ್ಟು ಬಿದ್ದೇ ಬೀಳುತ್ತೆ. ಆ ಗಣಪತಿ ಶಕ್ತಿಯನ್ನು ತೋರಿಸ್ತಾನೆ. ಕಲ್ಲಡ್ಕ ಪ್ರಭಾಕರ ಭಟ್ರಿಗೆ ದೇವಸ್ಥಾನದ ಆಸ್ತಿ ನುಂಗಿದರೆ ಏನಾಗ್ತದೆ ಹೇಳುವಂತ ಒಂದು ಫಲಿತಾಂಶ ಅವರಿಗೆ ಸಿಗ್ತದೆ, ಇದು ಪಕ್ಕ. ಈಗ ಎಲ್ಲಿದ್ದಾರೆ ಹಿಂದೂ ಸಂಘಟನೆಗಳು, ಹಿಂದೂ ನಾಯಕರುಗಳು? ಯಾಕೆ ಮಾತಾಡೋದಿಲ್ಲ? ಅಲ್ಲ, ಈ B.M. ಭಟ್ರು ಬರ್ಬೇಕಾ ಕಮ್ಯುನಿಸ್ಟ್ನವರು ಹಿಂದೂ ದೇವಸ್ಥಾನದ ಆಸ್ತಿ ಉಳಿಸ್ಲಿಕ್ಕೆ? ಎಂತ ಅವಸ್ಥೆ ಇದು? ನನಗೆ ಆಶ್ಚರ್ಯ ಆಯ್ತು. B.M. ಭಟ್ರು ಫೋನ್ ಮಾಡುವ, ನಮ್ಮ ದೇವಸ್ಥಾನದ ಜಾಗ ಇಂಚು ಇಂಚು ಆತಂದು ಈರ್ ಬರೋದು. ಅದು ಹಿಂದೂ ಸಂಘಟನೆಗಳು ಹೋಗಿ ಉಲ್ಟಾ ಕಮ್ಯುನಿಸ್ಟರು ಬಂದರೆ ದೇವಸ್ಥಾನ ಉಳಿಸಬೇಕಾ, ಕಮ್ಯುನಿಸ್ಟರು ಬಂದರೆ ದೇವಸ್ಥಾನದ ವಿರೋಧಿಗಳು ಅಂತ ಇವರು ಹೇಳುದು. ಇಲ್ಲಿ ನೋಡಿದ್ರೆ ಇವರು ತಿಂದಿದ್ದಾರೆ, ಇವರು ಉಳಿಸುದು. ಎಂತ ಅವಸ್ಥೆಯ ನಮ್ಮ ದೇಶದಲ್ಲಿ! Totally confuse. ಮಾತನಾಡಿದರೆ ಸಾಕು. ಈಗ ಗೊತ್ತಾಯ್ತಲ್ಲ ನಿಮಗೆ, ಅವ ಬರಬಾರ್ದು, ಇವ ಬರಬಾರ್ದು, ಅವ ಅಂಗಡಿ ಹಾಕಬಾರ್ದು, ಇವ ಅಂಗಡಿ ಹಾಕಬಾರ್ದು ಹೇಳಿದ್ ಯಾಕೆ ಗೊತ್ತುಂಟ? ಮುಕ್ಲ ಗುಟ್ಟು ರಟ್ಟ ಪುಂಡು. ನಮ್ಮನೆ ಜವನ ರಾಂಡ ಹಾಯಗಂಜಿ ಕೇಸರಿ ಶಾಲ್ ಹಾಕಿ ಅಡ್ಜಸ್ಟ್ ಮಾಡ್ಬೋದು. I ಬ್ಯಾಡಿಗೆ ಕೇಸರಿ ಶಾಲ್ ಪಡೆದು ಅಡ್ಜಸ್ಟ್ ಮಲ್ಪರೆಗೆ ಆಪುಂಡ I ಪನ್ಪುಜಿ ಎಂದ್ರಡಲ ಬಾಬಾ ಅವಳು ದೇವಸ್ಥಾನದ ಜಾಗ ಪ್ರಭಾಕರ ಉಂಟು ಕಬಡ್ಡಿ. ಅದಕ್ಕೆ ಅವ ಬರುದು ಬೇಡ, ಇವ ಬರುದು ಬೇಡ, ಅವ ನಿಲ್ಲಬಾರದು, ಇವ ಅಂಗಡಿ ಹಾಕಬಾರದು. ಎಂಥದ್ದು ಪ್ರಭಾಕರ್ ಭಟ್ರೆ? ನಿಮ್ಮ ಬಗ್ಗೆ ನನಗೆ ಸೈದ್ಧಾಂತಿಕ ವಿರೋಧ ಉಂಟು, ಆದರೆ ಒಂದು ಹಿರಿಯರಂತ ಒಂದು ಗೌರವ ಇದೆ. ಹಿರಿಯರು ಅವರ ಸಿದ್ಧಾಂತಕ್ಕೆ ನಮ್ಮದು ವಿರೋಧವೇ, ಒಂದು ಹಿರಿಯರು ಅವರ ಒಂದು ವಿಚಾರಧಾರೆಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಸಂವಿಧಾನದಲ್ಲಿ ಎಲ್ಲರಿಗೂ ಅವರವರ ಸಂಘಟನೆ ಮಾಡುವ ಹಕ್ಕುಂಟು, ಸ್ವಾತಂತ್ರ್ಯ ಉಂಟು, ಅವ್ರು ಮಾಡಲಿ. ನಾವು ವಿರೋಧ ಮಾಡಲಿಕ್ಕೆ ಹಕ್ಕುಂಟು, ಸ್ವಾತಂತ್ರ್ಯ ಉಂಟು, ನಾವು ಮಾಡ್ತೇವೆ. ಆದರೆ ನೀವು ಹೋಗಿ ಹೋಗಿ ಸೌತಡ್ಕ ದೇವಸ್ಥಾನದವರಿಗೆ ಬಂದಿದ್ದೀರಿ ಅಂತಂದರೆ ನನಗೆ ಈಗ ಡೌಟ್ ಉಂಟು, ಮಂಗಳೂರಿನ ಕದ್ರಿ ದೇವಸ್ಥಾನದ್ದು RTC ನೋಡಬೇಕೀಗ.
ಮಂಗಳದೇವಿ ಆರತಿ ಶಿವ ನೋಡ್ಬೇಕೀಗ, ಯಾವ ಟ್ರಸ್ಟಿಗೆ ಹೆಸರಿಗೆ ಹೋಗಿದೆ ಅಂತ. ಮಂಗಳೂರಿನಲ್ಲಿ ಒಂದು ಪ್ರಸಿದ್ಧ ಕಾಲೇಜ್ ಉಂಟು, ಅದರ ಹೆಸರು ಬೇಡ. ಅಲ್ಲಿ ಬಡ ಬ್ರಾಹ್ಮಣರಿಗೆ ಹಾಸ್ಟೆಲ್ ಇತ್ತು. ನಾವೆಲ್ಲ ಅಲ್ಲಿ ಹೋಗ್ತಿದ್ವಿ, ಅಲ್ಲಿ ಆಡ್ತಿದ್ವಿ. ನಾನು ಲಾ ಕಾಲೇಜಿಗೆ ಹೋಗುವಾಗ ಒಂದು ದಿವಸ ತುಂಬ ಸಮಯದ ನಂತರ ನಾನು ಆಚೆ ಹೋಗುವಾಗ ಏನೂ ಇಲ್ಲ, ಕಾಲೇಜ್ ಆಗಿದೆ, ಹಾಸ್ಟೆಲ್ ಇದೆ. ಮತ್ತೆ ಹೇಳೋ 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 ಒಬ್ಬರು ಬಂದರು, ದೊಡ್ಡ ಫೈಲ್ ಹಿಡ್ಕೊಂಡು ಬಂದರು ನನ್ನ ಹತ್ರ. ಅವರ ಹೆಸರು ಬೇಡ, ನನ್ನ ಹತ್ರ ಉಂಟು ಅದೆಲ್ಲ, ಸಮಯ ಬರಲಿ. ಅವರು ಬಂದು ಹೇಳಿದರು, ಇದು ಉಂಟು, ನನಗೆ ಜೀವ ಬೆದರಿಕೆ ಉಂಟು. ಇದು ಯಾರು ಗುಳು ಮಾಡಿದ್ದು? ಅವರು ಹಿಂದೂ ನಾಯಕರೇ. ಪಾಪದ ಬಟನ್ಗಳ ಜೋಗುಲ ಹಾಸ್ಟೆಲ್, ಮಲ್ಲ ಕಾಲೇಜ್, ಲಕ್ಷಗಟ್ಟಲೆ ಫೀಸ್ ಅವರು. ಇದು ಸತ್ಯದ ಗುಟ್ಟು. ಅಂದರೆ ಧರ್ಮ ಹೇಳುವುದನ್ನ ಒಂದು ಉದ್ಯಮವಾಗಿ ಮಾಡಿಕೊಂಡಿದ್ದಾರೆ, ಒಂದು ರಾಜಕಾರಣಕ್ಕಾಗಿ ಬಳಸಿಕೊಳ್ತಾ ಇದ್ದಾರೆ, ವ್ಯಾಪಾರಕ್ಕೆ ಬಳಸಿಕೊಳ್ತಾ ಇದ್ದಾರೆ. ಇದು ನಮ್ಮ ಜನರಿಗೆ ಅರ್ಥ ಆಗಬೇಕು. ಹಿಂದೂ ಧರ್ಮದ ವೇದಾಂತದ ಪ್ರಚಾರ ಅಲ್ಲ. ನೋಡಿ, ನಾವೆಲ್ಲರೂ ಒಂದೇ ಹೇಳುವುದಿಲ್ಲ. ಹಿಂದೂ ಧರ್ಮದ ಪ್ರಚಾರ ಅದನ್ನು ಹೇಳುವುದಿಲ್ಲ ಯಾರು. ನಾವೆಲ್ಲ ಎಲ್ಲ ದೇವರು ಒಂದೇ, ಅದರ ಹೆಸರು ಮಾತ್ರ ಬೇರೆ ಬೇರೆ. ಏಕಂ ಸತ್ ಬಹುಧಾ ವಿಪ್ರ ಬಹುಧಾ ವದಂತಿ, ಎಲ್ಲದೂ ಒಂದೇ, ಆದರೆ ಬೇರೆ ಬೇರೆ ಹೆಸರಿನಿಂದ ಕರೆಯಲ್ಪಡ್ತದೆ. ಇದನ್ನೆಲ್ಲ ಹೇಳುವುದಿಲ್ಲ ಜನರಿಗೆ. ಇದನ್ನು ಹೇಳಿದರೆ ನಮ್ದು ಕೆಲಸ ಆಗುದಿಲ್ಲ. ನಾವು ಪೂರ ಒಂದೇ ಅತ್ತ ಭಟ್ರೆ ಆ ಸೈಡ್ ಬತ್ತು ಕುಲ್ಲಿ ವ್ಯಕ್ತಿ ಅವು ಪಂಪುಜ. ಇವರ ಹಿಂದೂ ಧರ್ಮದಲ್ಲಿ ವೇದಾಂತ ಇಲ್ಲ. ಅಜ್ಯೇಷ್ಠ ಅಕನಿಷ್ಠ, ಯಾರು ಜ್ಯೇಷ್ಠರು ಅಲ್ಲ, ಯಾರು ಕನಿಷ್ಠರು ಅಲ್ಲ, ಎಲ್ಲರೂ ರುದ್ರನ ಮಕ್ಕಳು, ಭೂಮಿಯೇ ನಮ್ಮ ತಾಯಿ. ಪ್ರಭಾಕರ್ ಭಟ್ರು ಹೇಳುವುದಿಲ್ಲ ಅದನ್ನು ಗಟ್ಟಿಯಾಗಿ. ಅಪರೂಪಕ್ಕೆ ಎಲ್ಲಿಯಾದ್ರೂ ಬೇಕು ಅಂತ ಆದ್ರೆ ಒಂಜಿ ಐವ ಓಟು ಬರ್ಪುನ ಜಾಗದ ಪಣ್ಮೆ ಇಜ್ಜಿ ಪಣ್ಪುಜೆ ಓಟು ಬರಡು ಅವು ಆ ಶ್ಲೋಕ ಬರುವು ಒಲಾಂಡ ಗೊತ್ತಿತ್ತಂಡ. ಆರೆ ಒಂಜಿ ಸಭೆಟ್ ಪಂಪಿನ ಈ ಲಕ್ಷ್ಮೀ ಗಬ್ಬಲಡ್ಕ ಪಂಪಿ ಭಗವದ್ಗೀತೆ ಎಂಕ್ ಗೊತ್ತಿಜ್ಜಿ ಪಂಪಿರಿಗೆ. ಇದು ನಮ್ಮ ದುರಂತ. ಧರ್ಮ ಅಂತಂದ್ರೆ ಏನು ಹೇಳುದು ತಿಳಿದೆ ಅಂದ್ರೆ ಇದೇ ಅನಾಹುತ ಆಗುತ್ತೆ. ನಮ್ಮ ಧರ್ಮದ ರಕ್ಷಣೆ ನೋಡಿ, ಹಿಂದೂ ಧರ್ಮ ಹುಟ್ಟಿ ಅದು ಬೆಳೆದು ಸುಮಾರು 6000 ವರ್ಷ ಆಯ್ತಂತೆ. ಎಷ್ಟು? ಎಂತೆಂಥ ಋಷಿಗಳು, ಸಾಧು ಸಂತರು ಇಲ್ಲಿಯವರೆಗೆ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಉಳಿಸಿಕೊಂಡು ಬಂದರು. ನಾರಾಯಣ ಗುರುಗಳಿರ್ಬೋದು, ವಿವೇಕಾನಂದರಿರ್ಬೋದು, ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ನಿಮ್ಮ ಇದು ಒಂದು ಭಾಗ. ಆದರೆ ಈ ಬುಡಕಟ್ಟು ಜನಾಂಗದ ಸಂಸ್ಕೃತಿ, ಅದು ಕೂಡ ಹಿಂದೂ ಸಂಸ್ಕೃತಿ. ಅವು ಅಕಲ್ ಪನ್ಪುಜಿ. ಬುಡಕಟ್ಟು ಜನಾಂಗದ ಸಂಸ್ಕೃತಿ, ನಮ್ಮ ದ್ರಾವಿಡ ಸಂಸ್ಕೃತಿಯಲ್ಲಿ ಭೂತಾರಾಧನೆ, ದೈವಗಳು, ಎಂತೆಂಥ ದೈವಗಳು ಅವತ್ತು ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ ಆ ದೈವಲು ಮಾಯ ಆಪುನ ಒಂಜಿ ಬೇ ಎಂದುಂಡತ್ತ ಕತೆಲಿ ಏತು ಅವು ಅದೆಲ್ಲರೂ ಉಳಿಸಿಕೊಂಡು ಬಂದದ್ದು. ಎಷ್ಟು ವರ್ಷದಿಂದ? 6,000 ವರ್ಷದಿಂದ. ಒಯ್ದು ಮೊನ್ನೆ ಮೊನ್ನೆ 100 ವರ್ಷದಿಂದ ಬಂದವರು. ನಮ್ಮ ಪೂರ ಹಿಂದೂ ಧರ್ಮ ನಮ್ಮನೆ ಪಡೆದು ಅಗ್ರಿಮೆಂಟ್ ಮಾಡ್ತದೆ ಆತದೆ. ಒಂದು ಜಾಗ ಅಗ್ರಿಮೆಂಟ್ ಮಾಡ್ತೇ ರೀತಿ ಹಿಂದೂ ಧರ್ಮನೇ ನಮ್ಮ ಅಗ್ರಿಮೆಂಟ್ ಆಗ್ತದೆ. ದಾದ ನಾವು ಅವನಲ್ಲಿ ಕೋರ್ಟ್ಗೂ ಕೊಡ್ತಾರೆ, ನಾಡು ಇಲ್ಲ. ಹಿಂದೂ ಧರ್ಮ ನಮ್ಮದೇ, ನಾವ್ಯಾರು ಹಿಂದೂಗಳೇ ಅಲ್ಲ ಪಕ್ಷ. ಅವರಿಗೆ ಜೈ ಹಾಕಿದ್ರೆ ಹಿಂದೂ, ಅವರ ವಿರುದ್ಧ ನಿಂತವ ಹಿಂದೂ ಅಲ್ಲ. ಇದು ಹೊಸತ್ತು, ಇದು ನವ ಹಿಂದುತ್ವ ಬಂಟೆ. ನವ ಹಿಂದುತ್ವ ಮುಕ್ಲೆ ಋಷಿಲ ಇಜ್ಜಿ, ಸಂತರ್ಲ ಇಜ್ಜಿ, ಸರಿಯಾದ ಗೊತ್ತಿತ್ತಿನ ಬಟನಗಳೆಲ್ಲ ಇಜ್ಜಿ, ಸರಿಯಾಗಿ ಗೊತ್ತಿತ್ತಂತ ಬಟನ್ ಹೋಗಿ ಒಂದೇ ವೇದ ಉಪನಿಷತ್ತು ಓದಿನ ಬಟನ್ ನಿಕ್ಕಲ ಸಾವಸ ಬಡ್ಚಿ ಬಂಟೆ ಮುಕುಲು ಓಲ ಪಂಡಲ್ಲ ಸ್ವಾಹ ಓ ಜಾಗ ಸ್ವಾಹ ಕಾಣಿಕೆ ಟೊಪ್ಪಿ ಸ್ವಾಹ. ಅವು ಬಟನ್ ಬೇಜಾರು, ಮುಕುಲು ಸಾವಸ ಬರ್ಚಿ. ಇದು ಇವತ್ತು ಇದು ಇದು ಹಿಂದುತ್ವ. ಎಂತ ಹಿಂದುತ್ವ ಇದು? ಈಗ B.M. ಭಟ್ರು ಅವರು ಭಟ್ರೆ, ಅವರು ಬ್ರಾಹ್ಮಣತ್ವವನ್ನು, ಬ್ರಾಹ್ಮಣರು ಏನು ಪೂಜೆ ಮಾಡಬೇಕು ಪೂಜೆ ಮಾಡಿಯೇ ಬರುದು ಅವರಿಗೆ ದೇವರು. ಅವ್ರ ಹತ್ರ ಅವ್ರು ನಿನ್ನೆ ಹೇಳಿದ್ರು ನನ್ನ ಹತ್ರ, ಈ ಕೇರಳದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಉಂಟು, ಕಮ್ಯುನಿಸ್ಟ್ ಅಂದರೆ ಹಿಂದೂ ವಿರೋಧಿ ಅಲ್ವಾ, ಹಾಗೆ ಹೇಳುವುದಲ್ಲ ಎಲ್ಲರೂ. ಅಲ್ಲಿ ಕೇಳಿ ನನಗೆ ಆಶ್ಚರ್ಯ ಆಯಿತು. ನನಗೆ ಸ್ವಲ್ಪ ವಿವರ ಇನ್ನೂ ತಗೊಳ್ಬೇಕು, ಅದ್ರ ಬಗ್ಗೆ ಬರೀಬೇಕು ಅಂತ. 4,000 ಪಿಂಚಣಿ ಒಂದು ದೇವಸ್ಥಾನದಲ್ಲಿ ಸಣ್ಣ ಸಣ್ಣ ಕೆಲಸ ಮಾಡುವವರಿಗೆ ಕೂಡ ನಿವೃತ್ತಿ ಆದಮೇಲೆ ಪಿಂಚಣಿ ಕೂಡ ಕೊಡ್ತಾರಂತೆ ಕಮ್ಯುನಿಸ್ಟ್ ಸರ್ಕಾರದವರು. ಭಟ್ರುಗಳಿಗೆ ಪಿಂಚಣಿ ಉಂಟು, ಸಂಬಳ ಉಂಟು, ಮನೆ ಕಟ್ಟಿ ಕೊಡ್ತಾರೆ. ಅಂದರೆ ನಾವು ಎಷ್ಟು ತಪ್ಪು ತಿಳ್ಕೊಳ್ತಾ ಇದ್ದೇವೆ ಅಂತ ನನಗೂ ಇತ್ತು. ನನಗೆ ಭಟ್ರು ಹೇಳುವ ತನಕ ಗೊತ್ತಿರಲಿಲ್ಲ, ನಮಗೆ ವಿಷಯ ಗೊತ್ತಿಲ್ಲ. ಕಮ್ಯುನಿಸ್ಟ್ ವಿರೋಧಿ, ಹಿಂದೂ ವಿರೋಧಿ. ನೋಡಿ, ಈ ದೇವಸ್ಥಾನಗಳನ್ನು ಉಳಿಸಲಿಕ್ಕೆ ಧಾರ್ಮಿಕ ದತ್ತಿ ಇಲಾಖೆ ಮಾಡಿದೆ. ಧಾರ್ಮಿಕ ದತ್ತಿ ಇಲಾಖೆ ಮಾಡಿದ್ದೇ ಇದಕ್ಕೆ. ತಿಕ್ಕಿನ ಕೈಟು ಪೋಂಡ ಇಂಚನೆ ಇಂಚಿನ ಟ್ರಸ್ಟ್ ಅವು ಭಟ್ರನ ಟ್ರಸ್ಟ್ ಬಿ.ಎಂ. ಭಟ್ರೆ ಎಂಥದ್ದು ಭಟ್ರದ್ದು ಟ್ರಸ್ಟ್? ಯಾವ ಟ್ರಸ್ಟಿಗೆ ಹೋದದ್ದು?
ಹಾ, ಅವರದ್ದು ಕೃಷ್ಣ ಭಟ್ರು. ಕೊಟ್ರಾ? ಹಾ, ಒಳ್ಳೆ, ಅವರಿಗೆ ದೇವರು ಒಳ್ಳೇದು ಮಾಡ್ತಾರೆ. ತಪ್ಪು ಮಾಡಿದವ ಒಪ್ಪಿಕೊಂಡು ಶರಣರಾದರೆ ಅವರು ಒಳ್ಳೆಯವರು. ಅವರಿಗೆ ಇನ್ನು ನಮ್ಮ ಬಗ್ಗೆ ನಮ್ಮದು ಮಾತಿಲ್ಲ. ಇಟ್ಟುಕೊಂಡವರು ಯಾರು? ಇನ್ನು 1 ಎಕರೆ ಇನ್ನೂ ಉಂಟಾ? ಅವ್ರ ಹತ್ರ 1 ಎಕರೆ ಉಂಟಾ? 1 ಎಕರೆ ಬರ್ಲಿಕ್ಕೆ ಉಂಟಲ್ಲ. ಹಾ, ಅದು ಯಾವ ಟ್ರಸ್ಟ್ ಹೆಸರಲ್ಲಿ ಉಂಟು? ಅವರದ್ದೇ. ಸರಿ, ಅದಕ್ಕೆ ಅದು ಇನ್ನೂ ಬರಬೇಕು ನಮಗೆ. 2 ಎಕರೆ ಬಂತು. ಹಾಗಾಗಿ ಕೊಟ್ಟವರು ಇಷ್ಟು ಇಷ್ಟ ಆದ ಮೇಲೆಯೂ ಕೂಡ ಅವರು ಇಟ್ಟುಕೊಳ್ತಾರೆ ಅಂತ ಆದರೆ ಅವರಿಗೆ ಮೂರು ಬಿಟ್ಟವರು ಅಂತವೆ. ಮೂರು ಮೂರು ಬಿಟ್ಟಿದ್ದಾರೆ ಅಂತ. ಏನು ಮೂರು ಬಿಟ್ಟದ್ದು ಅಂದರೆ ಮಾನ, ಮರ್ಯಾದೆ, ನಾಚಿಕೆ, ಮೂರು ಇಲ್ಲ ಅಂತ ಅರ್ಥ. ಪ್ರಭಾಕರ ಭಟ್ರಿಗೆ ನಾವು ಸ್ಪಷ್ಟವಾಗಿ ಹಿಂದೂ ಸಂಘಟನೆಗಳಿಗೆ ಸಂದೇಶ ಹೋಗಬೇಕು. ನೀವು ಧರ್ಮದ ಹೆಸರಿನಲ್ಲಿ ಹಿಂದೂ ಧರ್ಮ ಅಂತಂದ್ರೆ ಏನು ಜನರ ನಡುವೆ ಪ್ರಚಾರ ಮಾಡಿ. ಹಿಂದೂ ಸಂಘಟನೆ ಬೇಡ ಅಂತ ನಾನು ಹೇಳುವುದಿಲ್ಲ. ಕ್ರಿಶ್ಚಿಯನ್ರಿಗೆ ಸಂಘಟನೆ ಉಂಟು, ಮುಸ್ಲಿಮರಿಗೆ ಸಂಘಟನೆ ಉಂಟು, ಹಿಂದೂಗಳಿಗೆ ಯಾಕೆ ಬೇಡ? ಅದು ಸಂಘಟನೆ ಇರಲಿ, ಆದರೆ ಸಂಘಟನೆಯ ಕೆಲಸ ಎಂಥದ್ದು ಹೇಳಿದೆ ಅಲ್ಲ ನಾನು. ಸಂಘಟನೆ ಅಂದರೆ ಹಿಂದೂ ಧರ್ಮವನ್ನು ಓದಿಕೊಂಡು ಅದರ ವೇದಾಂತ, ಅದರ ಆಧ್ಯಾತ್ಮ. ನೋಡಪ್ಪ, ನಿನ್ನ ಆತ್ಮಶೋಧನೆ ಮಾಡಿಕೊಳ್ಳಿಕ್ಕೆ ಇರುವುದು ಧರ್ಮ ಅಂದರೆ ಪೂಜೆ ಮಾಡ್ತಾ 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 ದೇವಸ್ಥಾನಕ್ಕೆ ಹೋಗ್ತಾ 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 ಆತ್ಮಶೋಧನೆ ಮಾಡಿಕೊ, ನಿನ್ನ ಜೀವನ ಧರ್ಮವನ್ನು ಪಾಲನೆ ಮಾಡು. ನೀನು ಒಬ್ಬ ವಕೀಲನಾಗಿದ್ದರೆ ನ್ಯಾಯಯುತವಾಗಿ ನಡ್ಕೋ, ನೀನು ಒಬ್ಬ ಶಿಕ್ಷಕನೂ ಆಗಿದ್ದರೆ ಸರಿಯಾಗಿ ಇರು. ಇದು ಜೀವನ ಧರ್ಮ. ಇದನ್ನೆಲ್ಲ ಹೇಳಿಕೊಂಡು ಜನರನ್ನು ಒಟ್ಟು ಮಾಡಬೇಕು. ನಾವೆಲ್ಲರೂ ಒಂದೇ, ಅಸ್ಪೃಶ್ಯತೆ ಬೇಡ, ಒಟ್ಟಿಗೆ ಕೂತು ಊಟ ಮಾಡುವ, ಒಟ್ಟಿಗೆ ಕೂತು ಪಟ್ಟಂಗ ಹೊಡೆಯುವ, ಇದನ್ನೆಲ್ಲ ಹೇಳಬೇಕಾದದ್ದು ಇವರ ಕೆಲಸ ಅಲ್ವಾ? ಇವರು ಅವೇನು ಹೂವು ಅಂಜಾಂಡಲ ಮಾಡ್ತಾರೆ ನಮ್ಮದು. ಹಿಂದೂ ಧರ್ಮದ ಬಗ್ಗೆ ಏನು ಮಾತಾಡೋದಿಲ್ಲ, ವೇದಾಂತದ ಬಗ್ಗೆ ಮಾತಾಡೋದಿಲ್ಲ ಇವರು. ಇವರಿಗೆ ಮೈಕ್ ಕೊಟ್ಟರೆ ಸ್ಟಾರ್ಟ್, ಹತ್ತಿ ಮುಕ್ಕಳ ಪ್ರಾರ್ಥನೆನೇ ಬೇರೆ. ದೇವಸ್ಥಾನದ ಎದುರಿಗೆ ಒಂದು ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಭಾಷಣ ಮಾಡುದಲ್ಲ ನಾವು. ಇವರು ಅಂಚ ತುಂದೇ ಬಿಯಾರಿ ಆಮೇಲೆ ಪ್ರಾರ್ಥನೆ ಇಡೀ ದಿನ ಅಗ್ಲಿಗೆ ನೆರ್ಪುನಿ ಪಂಡ ಅಂಡ ನಮ್ಮ ರಾಮ ರಾಮ ಪಡ್ಪುನಿ ಮಕ್ಕಳು. ಇಡೀ ದಿನ ವಾಟ್ಸಪ್ ಅವೆ, ಫೇಸ್ಬುಕ್ ಅವೆ. ಇದನ್ನೆಲ್ಲ ರಾಮನ ನಾಮ ಮಾಡಿದ ಸುಳ್ಳು ಹೇಳುದು, ಬರೀ ಸುಳ್ಳು. ಹಜ್ಜಿ ದೇವಸ್ಥಾನದ ಗೌರ್ಮೆಂಟ್ ದುಡ್ಡು ಎಂತದು ಹಜ್ಜಿಗೆ ಹೋಗ್ತದೆ, ದೇವಸ್ಥಾನದ ದುಡ್ಡು ಮಸೀದಿಗೆ ಹೋಗ್ತದೆ, ಎಂಥ ಸುಳ್ಳುಗಳು ಮಾತ್ರ. ನೋಡಿ, ನಿಮಗೆ ಮಾಹಿತಿ, ಧಾರ್ಮಿಕ ದತ್ತಿ ಇಲಾಖೆ ಸರ್ಕಾರದಲ್ಲಿ ಇರುವುದು.
ಇದು ಬಿಜೆಪಿ ಸರ್ಕಾರ ಇರುವಾಗಲೂ ಇತ್ತು, ಕಾಂಗ್ರೆಸ್ ಸರ್ಕಾರ ಇರುವಾಗಲೂ ಇರ್ತದೆ. ಗುಜರಾತಿನಲ್ಲಿ 27 ವರ್ಷದಿಂದ ಬಿಜೆಪಿ ಸರ್ಕಾರ ಉಂಟು, ಅಲ್ಲಿಯೂ ದತ್ತಿ ಇಲಾಖೆ ಇದೆ, ಬೇರೆ ಹೆಸರಲ್ಲಿರ್ಬೋದು. ಈ ದತ್ತಿ ಇಲಾಖೆ ಅಂತಂದ್ರೆ ಸರ್ಕಾರದ ದೇವಸ್ಥಾನಗಳು. ಸರ್ಕಾರದ ದೇವಸ್ಥಾನಗಳನ್ನ ಅವರು ಆಡಳಿತಾಧಿಕಾರಿಯನ್ನು ನೇಮಿಸ್ತಾರೆ. ಅವರು ಏನ್ ಮಾಡಬೇಕು? ಅಲ್ಲಿದ್ದು ಲೆಕ್ಕಪತ್ರವನ್ನು ನೋಡಬೇಕು. ಆ ಪ್ರತಿ ದೇವಸ್ಥಾನದ ದುಡ್ಡು ಪ್ರತಿ ದೇವಸ್ಥಾನದ ಬ್ಯಾಂಕ್ ಅಕೌಂಟಿಗೆ ಹೋಗ್ತದೆ. ಅವರ ಪರ್ಮಿಷನ್ ಅಲ್ಲಿ ಆಡಳಿತ ಮಂಡಳಿಯವರು ಏನಾದರೂ ಕೆಲಸ ಮಾಡಲಿಕ್ಕಿದ್ರೆ, ದೇವಸ್ಥಾನ ರಿಪೇರಿ, ಶಾಲೆಗೆ, ಇನ್ನೇನೋ ಗ್ರೌಂಡಿಗೆ ಇವೆಲ್ಲಕ್ಕೂ ಕೊಡಲಿಕ್ಕೆ ಆಡಳಿತ ಮಂಡಳಿಯೇ ನಿರ್ಧಾರ ಮಾಡುದು. ಆಡಳಿತಾಧಿಕಾರಿ ಸಹಿ ಹಾಕ್ತಾರೆ, ದೇವಸ್ಥಾನದಿಂದ ಅದಕ್ಕೆ ದುಡ್ಡು ಹೋಗ್ತದೆ. ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಆಡಳಿತ ಮಂಡಳಿ ಉಂಟು. ಅಲ್ಲಿ ಹೋಗಿ ಕೇಳಿ, ಎಲ್ಲ ದೇವಸ್ಥಾನ ಅವರದ್ದೇ ಅಕೌಂಟ್. ಆ ಅಕೌಂಟಿನ ದುಡ್ಡು ಕರ್ನಾಟಕ ಸರ್ಕಾರಕ್ಕೆ ಹೋಗಿ ಅದು ಹಜ್ಜಾತ್ರೆಗೆ ಹೋಗ್ತದೆ. ಇದು ನೋಡಿ, ಹಜ್ಜಿಗೆ ಅವರು ಬೇರೆಯವರು ದುಡ್ಡು ತಗೊಳ್ಳಿಕ್ಕಿಲ್ಲ, ಅವ್ರದ್ದು ನಿಷೇಧ ಉಂಟು. ಅವರದ್ದು ಅವರದೇ ಆದ ವ್ಯವಸ್ಥೆ ಉಂಟು, ಅವರು ಉಪಯೋಗಿಸಿಕೊಂಡು ಅವರು ಹೋಗ್ತಾರೆ. ದೇವಸ್ಥಾನಕ್ಕೆ ಸರ್ಕಾರದ ದುಡ್ಡುಗಳು ಬರ್ತದ ಇಲ್ವೋ? ಬರ್ತದೆ. ಹಾಗೇನೆ ಮಸೀದಿಗೂ ಸರ್ಕಾರದ ದುಡ್ಡು ಅದು ಬೇರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಹೋಗುದು. ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಂದಾಯ ಇಲಾಖೆ ಬೇರೆ, ಧಾರ್ಮಿಕ ದತ್ತಿ ಇಲಾಖೆ ಬೇರೆ. ಧಾರ್ಮಿಕ ದತ್ತಿ ಇಲಾಖೆ ಆಯಾ ದೇವಸ್ಥಾನ. ಯಾಕೆ ಧಾರ್ಮಿಕ ದತ್ತಿ ಇಲಾಖೆ ಆಯಿತು ಅದು ಹೇಳಿ ನೋಡು. ಬ್ರಿಟಿಷ್ ಸರ್ಕಾರ ಇರುವಾಗಲೇ ಅದಕ್ಕೆ ಪ್ರಾರಂಭ ಆಗ್ತದೆ. ಯಾಕೆ ಅಂತಂದ್ರೆ ದೇವಸ್ಥಾನದಲ್ಲಿ ಗಲಾಟೆ, ನನ್ನದು ನನ್ನದು, ಆನುವಂಶೀಯತೆ, ವಂಶೀಯತೆ, ಭಟ್ರುಗಳದ್ದು ಗಲಾಟೆ, ಪೆಟ್ಟು ಲಡಾಯಿ ಯಾಕೆ ಕೋರ್ಟಿಗೆ ಹೋಗುದು ಇವರು. ಕೋರ್ಟಿಗೆ ಹೋದಾಗ ಕೋರ್ಟಿನಲ್ಲಿ ಅವನಿಗೆ ಜಡ್ಜ್ಮೆಂಟ್ ಕೊಡ್ಲಿಕ್ಕೆ ಒಂದು ಕಾನೂನು ಬೇಡ ಮಾತ್ರ. ಅದಕ್ಕೆ ಒಂದು ಕಾನೂನು ರಚನೆ ಆಯಿತು. ಅಂತ ದೇವಸ್ಥಾನಗಳ ಜೊತೆಗೆ ಸ್ವಾಮಿ ನಮ್ಮ ಹತ್ರ ಈ ದೇವಸ್ಥಾನ ನಡೆಸಲಿಕ್ಕೆ ಆಗುದಿಲ್ಲ ಅಂತೇಳಿ ಕೆಲವು ಹಳ್ಳಿಗಳಲ್ಲಿ ಬಡವರು ಇರುವ ಜಾಗದಲ್ಲಿ ಸರ್ಕಾರಕ್ಕೆ ಒಪ್ಪಿಸಿದರು. ಆ ದೇವಸ್ಥಾನಗಳು ಮಾತ್ರ ಸುಮಾರು 36,000 ದೇವಸ್ಥಾನಗಳು ಧಾರ್ಮಿಕ ಇಂಡಿಪೆಂಡೆಂಟ್ ಸ್ವತಂತ್ರ ದೇವಸ್ಥಾನಗಳು ಇಲ್ವ ನಮ್ಮಲ್ಲಿ? ತುಂಬ ಉಂಟು, ಲಕ್ಷಗಟ್ಟಲೆ ಉಂಟು, ಸಣ್ಣ ಸಣ್ಣ ಗುಡಿಗಳು ಅದು ಇದು ಎಲ್ಲ ಅದು ಬೇರೆ. ಸೊ ಈ ದೇವಸ್ಥಾನದ ದುಡ್ಡು ಹಜ್ಜಿಗೂ ಹೋಗುದಿಲ್ಲ, ಮುಸ್ಲಿಮರಿಗೂ ಹೋಗುದಿಲ್ಲ, ಸುಮ್ಮನೆ ಒಂದು ಎಬ್ಬಿಸಿ ಹಾಕುದು. ಆದರೆ ಈಗ ನಮಗೆ ಗೊತ್ತಾಯ್ತು, ದೇವಸ್ಥಾನದ ಕಾಣಿಕೆ ಉಂಡಿ ದುಡ್ಡು ಯಾರು ತೆಗಿತಾರೆ ಅಂತ ಊರು ಹೇಳಿದ್ರು ಭಟ್ರು. ಈಗ ಭಟ್ರು ಜಾಗ ಹೊಡೆದಿದ್ದಾರೆ ಅಂತ ಊರಿಡೀ ಗೊತ್ತಾಯ್ತು. ದೇವಸ್ಥಾನದ ದುಡ್ಡು ಎಲ್ಲಿಗೆ ಹೋಗ್ತದೆ ಅಂತ ಈಗ ನಮಗೆ ಗೊತ್ತಾಯ್ತು. ಹಾಗಾಗಿ ಈಗ ಪೂಜೆ ನಾವು ಮುಗಿಸ್ತೇವೆ. ಅದು ಮುಗಿಸುವಲ್ಲ.
ಸ್ವಲ್ಪ ಹೊತ್ತು ನಿಂತ್ರೆ.